Bjp ಯಲ್ಲಿ ಹಾಲಿ ಸಂಸದರಿಗೆ ಟಿಕೆಟ್ ಸಿಗೋದಿಲ್ಲ ಅನ್ನುವ ಅಂತೆ ಕಂತೆಗಳು ಹರಿದಾಡ್ತಾ ಇರುವಂತ ಸುದ್ದಿಗಳ ನಡುವೆ ಈಗ Davangere ಸಂಸದ ಸಿದ್ದೇಶ್ವರ್ ಅವರಿಗೆ ಟಿಕೆಟ್ ಕೊಡಬಾರ್ದು ಅನ್ನುವ ಕೂಗು ಈಗ ಕೇಳಿ ಬಂದಿದೆ. ಸಂಸದ ಸಿದ್ದೇಶ್ವರ್ ಅವರಿಗೆ ಟಿಕೆಟ್ ನೀಡಬಾರ್ದು ಅಂತೇಳಿ ನಾಯಕರು ಬಿಗಿ ಪಟ್ಟನ ಹಿಡಿದು ಕೂತಿದ್ದಾರೆ. ಕಳೆದ ಒಂದು ವಾರದಿಂದ ದೆಹಲಿಯಲ್ಲೇ ನಾಯಕರು ಠಿಕಾಣಿಯನ್ನ ಹೂಡಿ ಕೂತಿದ್ದಾರೆ. ಯಾವುದೇ ಕಾರಣಕ್ಕೂ gm siddeshwara ಅವರಿಗೆ ಟಿಕೆಟ್ ಅನ್ನು ಕೊಡಬಾರ್ದು ಅಂತೇಳಿ, ಯಾವುದೇ ಕಾರಣಕ್ಕೂ ಟಿಕೆಟ್ ಕೊಡಬಾರ್ದು ಅಂತೇಳಿ Davangere ಯಲ್ಲಿ ಈಗ ಕೂಗು ಕೇಳಿ ಬರ್ತಾ ಇದೆ. ಹೈಕಮಾಂಡ್ಗೆ ಮನವರಿಕೆಯನ್ನ ಮಾಡಿಕೊಟ್ಟಿದ್ದೀವಿ ಅಂತ ರೇಣುಕಾಚಾರ್ಯ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದೆಹಲಿಯಲ್ಲಿ ಅವರು ಹೇಳಿಕೆಯನ್ನ ಕೊಟ್ಟಿರೋದು ಮಾಜಿ ಸಚಿವರಾಗಿರುವಂತಹ MP Renukacharya. ನೋಡಿ, ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯವೋ ಟಿಕೆಟ್ ಬದಲಾಗೋದು ಕೂಡ ಅಷ್ಟೇ ಸತ್ಯ ಅಂತ ಹೇಳಿದ್ದಾರೆ ರೇಣುಕಾಚಾರ್ಯ ಅವರು. ದೆಹಲಿಯಲ್ಲಿ ಮಾತಾಡಿದ್ದಾರೆ, ಕೇಳೋಣ ಬನ್ನಿ.
ರಾಷ್ಟ್ರೀಯ ನಾಯಕರನ್ನ, ರಾಜ್ಯದ ನಮ್ಮ ನಾಯಕರನ್ನ ಭೇಟಿ ಮಾಡಿ ಆ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು, ಪಕ್ಷ ಸಂಘಟನೆ ಆಗಬೇಕು, ಬಲಿಷ್ಠ ಆಗಬೇಕು. ಮುಂಬರುವ ವಿಧಾನಸಭೆ ಚುನಾವಣೆಯಲ್ಲಿ 8 ಅಸೆಂಬ್ಲಿ ಸೆಗ್ಮೆಂಟಲ್ಲಿ ಗೆಲ್ಲಬೇಕು. ಆ ನಿಟ್ಟಿನಲ್ಲಿ ನಮ್ಮ Davangere ಜಿಲ್ಲೆ ಭೀಷ್ಮ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದ ಎಸ್.ಎ. ರವೀಂದ್ರನಾಥ್ರವರು ಮತ್ತು ಇನ್ನೊಬ್ಬ ಹಿರಿಯರಂಥ ಎ.ಎಸ್. ಶಿವೇಕ್ಷಮರು, ಮಾಜಿ ಮುಖ್ಯ ಸಚೇತಕರು ವಿಧಾನ ಪರಿಷತ್ತು, ಕರುಣಾಕರ್ ರೆಡ್ಡಿ ಹರಪನಹಳ್ಳಿ ಮಾಜಿ ಸಚಿವರು, ಮಾಜಿ ಶಾಸಕರಂಥ ಮಾಡಾಳಿ ವಿರೂಪಾಕ್ಷಪ್ಪನವರು, ಗುರುಸಿದ್ದನಗೌಡರು, ಬಸವರಾಜ ನಾಯ್ಕ, ಪಕ್ಷದ ಭಾಳಷ್ಟು ಜನ ಮುಖಂಡರುಗಳು ಮತ್ತು Davangere ಸ್ಪರ್ಧೆ ಮಾಡಿದ್ದ ಅಜಯ್ ಕುಮಾರ್, ಚನ್ನಗಿರಿಯಿಂದ ಸ್ಪರ್ಧೆ ಮಾಡಿದಂಥ ಸ್ವಾಭಿಮಾನದ ಅತಿ ಹೆಚ್ಚು ಓಟ್ ಪಡೆದರೆ ಇವರು ಪಡೆದರೆ ಇವರು ಪಡೆದ ಮಲ್ಲಿಕಾರ್ಜುನ್, Davangere ಉತ್ತರದಿಂದ ಸ್ಪರ್ಧೆ ಮಾಡಿದಂಥ ನಮ್ಮ ಲೋಕಿಕೆರೆ ನಾಗರಾಜು ಮತ್ತು Davangere ಲೋಕಸಭಾ ಅಪೇಕ್ಷಿತರು ಅಲ್ಲಿ ಒಬ್ಬರು
ಟಿಕೆಟ್
ಡಾಕ್ಟರ್ ರವಿಕುಮಾರ್, ನಾವೆಲ್ಲ ಒಟ್ಟಾಗಿ.